ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಕೋಳಿಯೇ ನೀನು ಕೋಳಿಯೇ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಚಿಂತನ ಮಂಥನ ಮಾಡೋಣ. ಕೋಳಿಯೇ ನೀನು ಕೋಳಿಯೇ, ಹಿಂಗ ಹಾಳು ಮಾಡುವುದ ಕಂಡು ತಾಳಲಾರದು ಮನ ಅಂತೇಳಿ ಈ ಪಲ್ಲವಿಯೊಳಗೆ ಹೇಳ್ತಾರೆ. ಅಂದ್ರೆ ಈ ಕೋಳಿ ತಿಪ್ಪಿ ಕೆದರುವುದನ್ನು ಯಾರು ನೋಡಿಲ್ಲ? ಎಲ್ಲರೂ ನೋಡ್ತೇವೆ, ಪ್ರತಿದಿನವೂ ನೋಡ್ತೇವೆ. ಆದ್ರೆ ನಾವೆಲ್ಲರೂ ಆ ಕೋಳಿ ತಿಪ್ಪಿ ಕೆದರುವುದನ್ನು ನೋಡ್ತೇವೆ ಅಂದ್ರೂ ಕೂಡ ಎಲ್ಲರ ಮನಸ್ಸಿನಾಗ ಈ ಹಾಡು ಹುಟ್ಟುವುದಿಲ್ಲ. ಇದು ಸಂತ ಶರೀಫ್ ಸಾಹೇಬ್ರಂಥ ಎಚ್ಚೆತ್ತ ಮನಸ್ಸಿನ ಯೋಗಿಗಳು ಮಾತ್ರ ಇಂಥ ಸಾಮಾನ್ಯ ದೃಶ್ಯವನ್ನು ಸಹಿತ ಆಧ್ಯಾತ್ಮಿಕವಾಗಿ ಅದನ್ನು ಹಾಡು ಮಾಡಬಲ್ಲರು. ಅದರೊಳಗನ ಒಂದು ತತ್ವಜ್ಞಾನವನ್ನು ರೂಪಿಸಬಲ್ಲಂಥವರು. ಕೋಳಗನ ಕೋಳಿ ನುಂಗಿತ್ತ ಅಂತಕ್ಕಂಥ ಪದ್ಯದೊಳಗೆ ಕೋಳಿ ಪ್ರಣವದ ಸಂಕೇತ ಆದ್ರೆ, ಈ ಒಂದು ಪದ್ಯದೊಳಗೆ ಕೋಳಿ ಮಾಯೆಯ ಸಂಕೇತವಾಗಿ ಇಲ್ಲೇ ಬಳಕೆ ಆಗೈತಿ. ಒಂದನೇ ನುಡಿಯೊಳಗೆ ಅಚ್ಚ ಹಸರು ಕೆಂಪು ಪುಚ್ಚದ ಕೋಳಿ, ಅಚ್ಯುತ ಎಚ್ಚರ ಕೊಟ್ಟಂಥ ಕೋಳಿ, ಹೆಚ್ಚಿನ ಬ್ರಹ್ಮನು ಮೆಚ್ಚಿದ ಕೋಳಿ, ಹುಚ್ಚೆದ್ದು ರುದ್ರನ ಕಚ್ಚಿದ ಕೋಳಿ ಅಂತೇಳಿ ಹೇಳ್ತಾರೆ. ಯಾಕಂದ್ರೆ ಈ ಸಿಕ್ಕದ್ದನ್ನೆಲ್ಲ ಕೆದರುವುದನ ಕೋಳಿ ಗುಣ. ತಿಪ್ಪೆ ಕಂಡ್ರೂ ಕೆದರೋದು ಬಿಡೋದಿಲ್ಲ ಅದು, ಜೋಳದ ರಾಶಿ ಕಂಡ್ರೂ ಕೆದರೋದು ಬಿಡೋದಿಲ್ಲ. ಹಂಗೆ ಈ ಮಾಯೆ ಅಂತಕ್ಕಂಥದ್ದು ಅಥವಾ ಈ ಮಾಯೆಯ ದೃಷ್ಟಿಯೊಳಗೆ ಸರ್ವಸಂಗ ಪರಿತ್ಯಾಗ ಆದಂಥ ತಪಸ್ವಿನೂ ಅಷ್ಟ, ಕಂಡದ್ದೆಲ್ಲ ಬಯಸುವಂಥ ವಿಷಯ ಲಂಪಟನೂ ಅಷ್ಟ. ಈ ಇಬ್ಬರನ್ನು ಸಮಾನವಾಗಿ ಕಾಡ್ತತಿ ಯಾವುದು? ಮಾಯೆ. ಅಧೋಮುಖ ಸೃಷ್ಟಿಗೆ ಎಳೆದುಕೊಂಡು ಹೋಗಿ ಇದು ಒಂದೇನು ಮಾಡ್ತತಿ ಮಾಯೆ? ಹಾಳು ಮಾಡುವಂಥದ್ದನ್ನು ಈ ಒಂದು ಮಾಯೆಯ ಪ್ರವೃತ್ತಿ, ಅದರದ ಒಂದು ಗುಣ. ಈ ಒಂದು ಕೋಳಿ ಹಾಳು ಮಾಡುವುದನ್ನು ಕಂಡ ಶರೀಫ್ ಸಾಹೇಬರಿಗೆ ಮಾಯೆ ಅಂತಕ್ಕಂಥದ್ದು ಈ ಪ್ರಪಂಚವನ್ನು ಹಾಳು ಮಾಡುವುದನ್ನು ಕಂಡ ಮನುಷ್ಯನೊಳಗೆ ಬಹಳ ಕಳವಳ ಉಂಟಾಗೈತಿ.
ಹೆಂಗಪ್ಪ ಅಂತಂದ್ರೆ, ಈ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವಂಥ ಬ್ರಹ್ಮ, ವಿಷ್ಣು, ರುದ್ರರನ್ನು ತನ್ನ ಇಚ್ಛೆಯಂತೆ ಆಡಿಸುವಂಥ ಒಂದು ಶಕ್ತಿಯುಳ್ಳಂಥ ಮಹಾಮಾಯೆಯಾದ ಕೋಳಿ ಇದು ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ, ಬಲ್ಲಿದ ಯಜ್ಞಕ್ಕೆ ಸಲ್ಲದ ಕೋಳಿ, ಎಲ್ಲರೂ ಕೊಯ್ಕೊಂಡು ತಿನ್ನುವ ಕೋಳಿ, ಕಲ್ಲಿನೊಳಗೆ ಪುಟ್ಟಿ ಕೂಗುವ ಕೋಳಿ, ಮುಲ್ಲಾನ ಕೈಯೊಳು ಮೃತವಾದ ಕೋಳಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಯಜ್ಞಯಾಗಾದಿಗಳಿಗೆ ಆಡು, ಕುರಿ, ಅಶ್ವಗಳನ್ನು, ಕೋಣಗಳನ್ನು ಬಲಿ ಕೊಡುವಂಥ ಸಂಪ್ರದಾಯ ಇತ್ತೇ ವಿನಃ ಕೋಳಿಯನ್ನು ಬಲಿ ಕೊಡುವಂಥ ಸಂಪ್ರದಾಯ ಯಾವಾಗಲೂ ಇರಲಿಲ್ಲ. ಆದ್ರೆ ಎಲ್ಲ ಪ್ರಾಣಿಗಳಿಗಿಂತೂ ಹೆಚ್ಚಾಗಿ ಆಹಾರಕ್ಕಾಗಿ ಬಳಕೆಯಾಗುವುದು ಯಾವುದಪ್ಪ ಅಂತಂದ್ರೆ ಈ ಕೋಳಿನ. ಇಲ್ಲೇ ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕೋಳಿ ಅಂತಕ್ಕಂಥ ಒಂದು ಪ್ರಯೋಗ ಒಂದು ವಿಶೇಷವನ್ನು ಸೂಚಿಸಿದಂಗೆ ಕಾಣ್ತತಿ. ಕಾಲಜ್ಞಾನಿಗಳು ಒಂದು ಪ್ರಳಯದ ಮುನ್ಸೂಚನೆಯನ್ನು ಕೊಡುವಾಗ ಕಲ್ಲಿನ ಕೋಳಿ ಕೂಗುವುದು ಅಂತಕ್ಕಂಥ ಮಾತನ್ನು ಹೇಳ್ಯಾರ. ಈಗ ಕೋಳಿಯಿಂದ ಕಾವು ಕೊಡಿಸೋದ್ರ ಬದಲಾಗಿ ವಿದ್ಯುತ್ ಶಕ್ತಿಯಿಂದ ಕಾವು ಕೊಡಿಸಿ ಮರಿ ಮಾಡುವಂಥ ಪದ್ಧತಿ ಈ ಕೋಳಿ ಸಾಕಾಣಿಕೆ ಮಾಡುವವರೊಳಗೆ ರೂಢಿಯೊಳಗೆ ಐತಿ. ಇದನ್ನು ಕಲ್ಲಿನಲ್ಲಿ ಹುಟ್ಟಿದ ಕೋಳಿ ಅಂತ ಅನ್ಬೋದೇನೋ ಅಂತೇಳಿ ಅನಿಸ್ತತಿ. ಇನ್ನು ಮುಂದಿನ ನುಡಿಯೊಳಗೆ, ತಿಪ್ಪಿ ಕೆದರಿ ಹೊಟ್ಟೆ ಹೊರಕೊಂಬೋ ಕೋಳಿ, ಒಪ್ಪುಳ್ಳ ಹುಂಜನ ಹಡೆದಂಥ ಕೋಳಿ, ಚಪ್ಪನ್ನಾರು ದೇಶ ಹೆಸರಾದ ಶಿಶುನಾಳ ಕೊಪ್ಪಿದ ಒಡೆಯನ ಮೋಹದ ಕೋಳಿ ಅಂತೇಳಿ ಹಾಡ್ತಾರೆ. ಅಂದ್ರೆ ಈ ಕೋಳಿಯಿಂದ ಮಾನವ ಒಂದು ಪಾಠ ಕಲಿಬೋದು. ಅದು ಯಾವಪ್ಪ ಅಂತಂದ್ರೆ, ಕಸದಿಂದ ತುಂಬಿದ ತಿಪ್ಪೆಯನ್ನು ಕೆದರಿ ಕಾಳನ್ನು ಹೆಕ್ಕಿಕೊಂಡು ಕೋಳಿ ತನ್ನ ಜೀವನ ನಡೆಸ್ತತಿ. ವಿವೇಕಿಯಾದಂಥ ವ್ಯಕ್ತಿ ಎದುರಾಳಿಯ ಸಾವಿರಾರು ದೋಷಗಳ ನಡುವೆಯೂ ಅವನಲ್ಲಿರಬಹುದಾದಂಥ ಒಳ್ಳೆಯ ಗುಣಗಳನ್ನು ಹುಡುಕಿ ಅವನೊಂದಿಗೆ ಸ್ನೇಹದಿಂದ ಇರಬಹುದು. ಈ ಒಂದು ಕೋಳಿಯ ಈ ಗುಣಗ್ರಾಹಿ ದೃಷ್ಟಿಯನ್ನು ಅಳವಡಿಸಿಕೊಂಡ್ರೆ ಕುಟುಂಬದೊಳಗೆ ಜಗಳನ ಇರುವುದಿಲ್ಲ ಅಂತೇಳಿ ಹೇಳ್ತಾರೆ. ಒಂದು ಸುಂದರವಾದ ಹುಂಜವನ್ನು ಹಡೆದ ಕೋಳಿ ಶಿಶುನಾಳ ದೀಶನೇ ಸೃಷ್ಟಿ ಮಾಡಿದಂಥ ಜಗತ್ತನ್ನೆಲ್ಲ ಮೋಹಪಾಶದಿಂದ ಬಂಧಿಸಿರುವಂಥ ಈ ಮಾಯೆ ಅಂತಕ್ಕಂಥ ಕೋಳಿ ಅಂತೇಳಿ ಇಲ್ಲೇ ಈ ಒಂದು ಪದ್ಯದೊಳಗೆ ಹಾಡ್ತಾರೆ. ಈ ಮಾಯೆ ಅಂತಂದ್ರೆ ಸರ್ವಜ್ಞ ಕವಿ ಹೇಳ್ತಾನ, ಬೇಡನಿಕ್ಕಿದ ಡುಂಬ ಕೂಡನ ಜಾತಿಯನು ಓಡುಮಾಣಿಕವು ಸರಿ ಎಂಬ ಯೋಗಿಯನು ಕಾಡುವಳು ಮಾಯೆ ಸರ್ವಜ್ಞ ಅಂತೇಳಿ ಹೇಳ್ತಾರೆ. ಅಂದ್ರೆ ತನಗೆ ಬ್ಯಾಡಾದದ್ದನ್ನು ಊಟಕ್ಕೆ ಹಾಕಿದ್ರೂ ಊಟ ಮಾಡುವಂಥವ ಅವ ಯಾವ ಪ್ರಕಾರದ ಜನರಲ್ಲಿಯೂ ಕೊಡುವುದಿಲ್ಲ. ಹಂಗೆ ಹಂಚು ಬಿಲ್ಲೆ ಮತ್ತು ಮುತ್ತುರತ್ನ ಎರಡೂ ಸರಿ ಸಮಾನ ಅಂತೇಳಿ ಯಾವ ತಿಳ್ಕೊಂಡಿರ್ತಾನೋ ಅಂಥ ಯೋಗಿಯನ್ನು ಈ ಮಾಯೆ ಅಂತಕ್ಕಂಥದ್ದು ಏನೋ ಮಾಡೋಕೆ ಸಾಧ್ಯ ಇಲ್ಲ. ಅಂಥ ಒಬ್ಬ ಯೋಗಿಗೆ ಮಾಯೆಯಿಂದ ಯಾವುದೇ ಭಯ ಇಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದುವರೆದ ಸರ್ವಜ್ಞನ ಇನ್ನೊಂದು ವಚನ ಯಾವುದು ಅಂತಂದ್ರೆ, ಜ್ಞಾನಿ ಸಂಸಾರದೊಳು ತಾನಿರಲು ತಿಳಿದೇಹನು ಭಾನು ಮೋಡದಲ್ಲಿ ಹೊಳೆವಂತೆ ಸದಮಲದ ಸ್ಥಾನದೊಳಿಹನು ಸರ್ವಜ್ಞ ಅಂತ. ಅಂದ್ರೆ ಜ್ಞಾನಿ ಅಂತಕ್ಕಂಥವ ಸಂಸಾರದೊಳಗಿದ್ರೂ ಹೆಂಗಿರ್ತಾನೋ ಅಂತಂದ್ರೆ, ಸೂರ್ಯ ಮೋಡದಲ್ಲಿ ಮುಳುಗಿದ್ರು ಹೆಂಗೆ ಮೋಡದೊಳಗೆ ಸಿಗದ ಕೆಲವು ವೇಳೆಯ ನಂತರ ಹೊರಗೆ ಬರ್ತಾನೋ ಅದರಂತ ಆ ಜ್ಞಾನಿಯೂ ಕೂಡ ಸಂಸಾರದಲ್ಲಿ ಇದ್ದರೂ ಅದರಿಂದ ಅವ ನಿರ್ಲಿಪ್ತನಾಗಿರ್ತಾನು. ಹೆಂಗಪ್ಪ ಅಂತಂದ್ರೆ, ನೀರೊಳಗಿದ್ದಂಥ ಪದ್ಮಪತ್ರ ಅಂದ್ರೆ ಆ ಕಮಲದ ಎಲೆ ಹೆಂಗೆ ನೀರಿನಿಂದ ತೋಯಿಸ್ಕೊಳ್ಳದನ ಅಲಿಪ್ತವಾಗಿರ್ತೈತೋ, ಅದರಂಗನ ಜ್ಞಾನಿ ಆದಂಥವ ಸಂಸಾರದೊಳಗೆ ಇದ್ದರೂ ಇಲ್ಲದಂಗೆ. ಹೆಂಗಂದ್ರೆ ಆ ಕೆಸರಿನೊಳಗೆ ಕುಂಬಾರ ಹುಳ ಅಡ್ಡಾಡ್ತಿದ್ರು ಒಂದು ಸ್ವಲ್ಪನೂ ಒಂದು ಸಾಸಿವೆ ಕಾಳಷ್ಟು ಆ ಹುದಲನ್ನು ಆ ರಾಡಿಯನ್ನು ಹಚ್ಕೊಳ್ಳಾರ್ದನ ಹೆಂಗೆ ಸ್ವಚ್ಛವಾಗಿರ್ತೈತೋ, ಹಂಗೆ ಜ್ಞಾನಿ ಆದಂಥವ ಆ ಸಂಸಾರದೊಳಗೆ ಮಾಯೆ ಅಂತಕ್ಕಂಥದ್ದನ್ನು ತನ್ನ ಮನಸ್ಸಿಗೆ ಹಚ್ಕೊಳ್ಳಾರ್ದನ ಪರಿಶುದ್ಧನಾಗಿರ್ತಾನು ಅಂತೇಳಿ ಹೇಳ್ತಾರನ್ನುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತ ಹೇಳ್ತಾ, ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ, ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.